ನಮಸ್ಕಾರ. ಇವತ್ತು ಇದೇ ಆ, ಏಳು ಒಂಬತ್ತು ಇಪ್ಪತ್ತೈದರಂದು ಭಾನುವಾರ ನಿಖಿಲ್ ಕುಮಾರಸ್ವಾಮಿ ಅವರು ಈ ಒಂದು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಜನರೊಂದಿಗೆ ಜನತಾದಳ ಮತ್ತು ಡಿಜಿಟಲ್ ನೋಂದಣಿ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮಕ್ಕಾಗಿ ಇವತ್ತು ಆಗಮಿಸ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಈಗಾಗಲೇ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪ್ರತಿ ಸುಮಾರು ಐವತ್ತರವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರು ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಒಂದು ಈ ದಾಸರಹಳ್ಳಿಗೆ ಇದೇ ಭಾನುವಾರ ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಬರ್ತಾ ಇದ್ದಾರೆ. ನಾವು ಅವರನ್ನ ಜಾಲ ದಾಸ ಜಾಲಹಳ್ಳಿ ಕ್ರಾಸ್ನಲ್ಲಿ ಅವರನ್ನ ಸ್ವಾಗತ ಮಾಡಿ, ಅಲ್ಲಿಂದ ಸುಮಾರು ನಮ್ಮ ಕ್ಷೇತ್ರದ ಇಂದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ಸುಮಾರು ಒಂದು ಏಳೆಂಟು ಸಾವಿರ ಜನ ಅಲ್ಲಿ ಸೇರಿ, ಅಲ್ಲಿಂದ ಅವರ ಪಾದಯಾತ್ರೆಯಲ್ಲಿ ಆ ಕಾರ್ಯಕ್ರಮವನ್ನು ಎಂಟನೇ ಮೈಲಿ ಮುಖಾಂತರ ಪಾಟೀದಾರ್ ಸಮಾಜದಲ್ಲಿ ಅಲ್ಲಿ ಒಂದು ಸಭೆ ಏರ್ಪಾಡು ಮಾಡಿ ಕಾರ್ಯಕ್ರಮ ರೂಪಿಸಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕೋಸ್ಕರ ಎಲ್ಲ ನಮ್ಮ ಕ್ಷೇತ್ರದ ವಾರ್ಡ್ ಪಕ್ಷದ ಎಲ್ಲ ವಾರ್ಡಿನ ಅಧ್ಯಕ್ಷರುಗಳು, ಪ್ರಮುಖ ಮುಖಂಡರುಗಳು, ಪದಾಧಿಕಾರಿಗಳು, ಮಹಿಳಾ ಮುಖಂಡರುಗಳು ಎಲ್ಲರೂ ಶ್ರಮ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಯಶಸ್ವಿ ಆಗ್ತದೆ ಮುಂದಿನ ದಿನಗಳು. ಯಾಕೆಂದ್ರೆ ದಾಸರಹಳ್ಳಿಯಲ್ಲಿ ಬಹಳ ಇಪ್ಪತ್ತೈವತ್ತು ವರ್ಷಗಳಿಂದ ಒಂದು ಜನತಾದಳ, ಜನತಾ ಪಕ್ಷಕ್ಕೆ ಒಂದು ಸ್ಥಾನ ಇದೆ. ಅದರಲ್ಲೂ ಅಪ್ಪಾಜಿಯವರಿಗೆ, ಕುಮಾರಣ್ಣನಿಗೆ ವಿಶೇಷವಾದಂಥ ಅಭಿಮಾನ ಈ ಕ್ಷೇತ್ರದ ಬಗ್ಗೆ ಇದೆ. ಹಾಗಾಗಿ ಜನ ಅವರ ಇವತ್ತನ್ನ ಇದರಲ್ಲಿ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿಯನ್ನ ವಿಶೇಷವಾದ ಅವರನ್ನು ಸ್ವಾಗತಿಸಿದ್ವಿ, ಅವ್ರಿಗೆ ವ್ಯವಸ್ಥೆ ಮಾಡೋಕ್ಕಾಗಿದೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.